ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಮಾಡಿದವ್ರನ್ನ ಈಗ ಬಂಧನ ಮಾಡಲಾಗಿದೆ. ಬನ್ನಿ, ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಎಸ್, ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಲಾಗಿದೆ. ಏನು ಬರ್ತ್ಡೇ ಪಾರ್ಟಿ ನೆಪದಲ್ಲಿ ರೇವ್ ಪಾರ್ಟಿ ಆಯೋಜನೆ ಮಾಡಲಾಗಿತ್ತು. ಈ ರೀತಿಯಲ್ಲಿ ಜೆಆರ್ಎಂ ಫಾರ್ಮ್ ಹೌಸ್ ನಲ್ಲಿ ನಡೆಯುತ್ತಿದ್ದಂತ ಪಾರ್ಟಿ ಇದಾಗಿತ್ತು. ಇಲ್ಲಿಗೆ ಈಗ ಸಿಸಿಬಿ ಪೊಲೀಸರಿಂದ ದಾಳಿ ಕೂಡ ಮಾಡಲಾಗಿದೆ. 70ಕ್ಕೂ ಹೆಚ್ಚು ಮಂದಿಗೆ ಪಾರ್ಟಿಗೆ ಇನ್ವಿಟೇಷನ್ ಕೂಡ ಕೊಡ್ಲಾಗಿತ್ತು. ಈ ರೀತಿಯಾಗಿ ರೇವ್ ಪಾರ್ಟಿಯಲ್ಲಿ 20ಕ್ಕೂ ಹೆಚ್ಚು ಯುವತಿಯರು ಕೂಡ ಭಾಗಿಯಾಗಿರುವಂತದ್ದು. ಈಗ ಹೆಬ್ಬಗೋಡಿಯಲ್ಲಿ ಪೊಲೀಸರು ಅವರನ್ನ ಬಂಧನ ಕೂಡ ಮಾಡಿದ್ದಾರೆ. ಪಾರ್ಟಿಯಲ್ಲಿ 17 MDMA ಮಾರುತಿಗಳು ಕೂಡ ಸಿಕ್ಕಿರುವಂತದ್ದು. ಇನ್ನು ಪೊಲೀಸರ ದಾಳಿ ವೇಳೆ 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ ಕೂಡ ಪತ್ತೆಯಾಗಿದೆ. ಈ ರೀತಿಯಾಗಿ ಬರ್ತ್ಡೇ ನೆಪದಲ್ಲಿ ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಈಗ ಪೊಲೀಸರ ವಶವಾಗಿದ್ದಾರೆ. ಇನ್ನು ದಾಳಿ ವೇಳೆ ಮಾದಕ ವಸ್ತು MDMA, cocaine ಈ ರೀತಿಯಾಗಿ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಎಸ್, ಏನು ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಈಗ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಿದ್ದಾರೆ. ಬರ್ತ್ಡೇ ಅನ್ನೋ ಒಂದು ನೆಪದಲ್ಲಿ ರೇವ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಇಲ್ಲಿ 70ಕ್ಕೂ ಮಂದಿಗೂ ಹೆಚ್ಚು ಏನು ಇನ್ವಿಟೇಷನ್ ಕೂಡ ಕೊಟ್ಟಿದ್ರು. ಇಲ್ಲಿ ಬರೀ ಪಾರ್ಟಿ ಮಾತ್ರ ಅಲ್ಲ, ಕೊಕೈನ್ ರೀತಿಯಾಗಿ ಟ್ಯಾಬ್ಲೆಟ್ಸ್ ಈ ರೀತಿಯಾಗೆಲ್ಲ ಕೂಡ ಮಾದಕ ವಸ್ತುಗಳು ಕೂಡ ಸಿಕ್ಕಿರುವಂತದ್ದು. ಬಹಳಷ್ಟು ಮಾದಕ ವಸ್ತುಗಳು ಅಲ್ಲಿ ಕಂಡು ಬಂದಿದೆ. ಈ ರೀತಿಯಾಗಿ ಸಿಸಿಬಿ ಪೊಲೀಸರಿಗೆ ಮಾಹಿತಿ ಕೂಡ ಹೋಗಿದೆ. ನಂತರ ಅಲ್ಲಿ ದಾಳಿಯನ್ನ ಕೂಡ ಮಾಡಿ ಈಗ ಇಬ್ಬರು ಆರೋಪಿಯನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಇನ್ನು 17ಕ್ಕೂ ಹೆಚ್ಚು ಯುವತಿಯರು ಕೂಡ ಅಲ್ಲಿದ್ರು ಎಂಬ ಮಾಹಿತಿ ಕೂಡ ಬರ್ತಾ ಇದೆ. ಇನ್ನಷ್ಟು ಕೂಡ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಶ್ವಾನದಳದಿಂದ ಈ ತನಿಖೆಯನ್ನ ಕೂಡ ಮಾಡ್ಲಾಗ್ತಿರುವಂತದ್ದು. ಈ ರೀತಿಯಾಗಿ ಏನು ಒಂದು ನಟ ನಟಿಯರು ಕೂಡ ಏನು ನಟಿಯರು ಕೂಡ ಭಾಗಿಯಾಗಿದ್ದಾರೆ ಈ ರೇವ್ ಪಾರ್ಟಿಯಲ್ಲಿ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಈಗ ಏನು ರೇವ್ ಪಾರ್ಟಿಯಲ್ಲಿ ಏನು ಒಂದು ಆಂಧ್ರದ ಮೂಲದ ಉದ್ಯಮಿ ಇದ್ದ, ಉದ್ಯಮಿಯಿಂದ ಹೈದರಾಬಾದ್ನ ಉದ್ಯಮಿ ಯಾರಿದ್ದ ವಾಸು, ಈ ವಾಸು ಎಂಬಾತನಿಂದ ಪಾರ್ಟಿಯನ್ನ ಆಯೋಜನೆ ಮಾಡಲಾಯಿತು. ಆದ್ರೆ ಆ ಪಾರ್ಟಿಯಲ್ಲಿ ಬರೀ ಪಾರ್ಟಿ ಆಗಿರೋದಕ್ಕಿಂತ ಹೆಚ್ಚು ಮಾದಕ ವಸ್ತುಗಳು ಕೂಡ ಸಿಕ್ಕಿದೆ. MDMA ಮತ್ತು ಕೊಕೇನ್ ಈ ರೀತಿಯಾಗಿ ಮಾದಕ ವಸ್ತುಗಳು ಸಿಕ್ಕಿರುವಂತದ್ದು. ಈಗ ಅಧಿಕಾರಿಗಳು ತಪಾಸಣೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ತಪಾಸಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಇಬ್ಬರು ಆರೋಪಿಯನ್ನ ಕೂಡ ಬಂಧನ ಮಾಡಿದ್ದಾರೆ. ಈ ರೀತಿಯಾಗಿ ರೇವ್ ಪಾರ್ಟಿ ಮಾಡಿದ್ರೆ ಇವ್ರಿಗೆಲ್ಲ ಎಲ್ ಸಿಗುತ್ತೆ ಮಾದಕ ವಸ್ತುಗಳು ಅನ್ನುವಂಥದ್ದು? ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಪರ್ಮಿಷನ್ ಇಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಎಲ್ಲಿ ಇವರಿಗೆ ಈ ರೀತಿಯಾಗಿ ಮಾದಕ ವಸ್ತುಗಳು ಸಪ್ಲೈ ಆಗ್ತಾ ಇದೆ? ಇಲ್ಲಿ ಪೆಡ್ಲರ್ಸ್ ಕೂಡ ಅರೆಸ್ಟ್ ಮಾಡ್ಲಾಗಿದೆ. ಆದ್ರೂ ಕೂಡ ಇಷ್ಟೊಂದು ಮಟ್ಟಕ್ಕೆ ರಾಜಾರೋಷವಾಗಿ ಈ ರೀತಿಯಾಗಿ ಒಂದು ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಇವರಿಗೆ ಈ ರೀತಿಯಾಗಿ ವಸ್ತುಗಳು ಸಿಗ್ತಾ ಇದೆ? ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ? ಈಗ ಪೊಲೀಸರು ಹೆಚ್ಚಿನ ಕಾರ್ಯಾಚರಣೆ ಕೂಡ ಮಾಡ್ತಾ ಇದ್ದಾರೆ. ಸ್ಥಳದಲ್ಲಿ ಬಹಳಷ್ಟು ಸತತ 6 ಗಂಟೆಗಳಿಂದಲೂ ಕೂಡ ಸಿಸಿಬಿ ಪೊಲೀಸರಿಂದ ತಪಾಸಣೆ ಕೂಡ ನಡೀತಾನೆ ಇದೆ. ಈ ರೀತಿಯಾಗಿ ಹೆಬ್ಬಗೋಡಿಯಲ್ಲಿ ಸಿಸಿಬಿ ಪೊಲೀಸರಿಂದ ಫಾರ್ಮ್ ಹೌಸ್ ಮೇಲೆ ದಾಳಿ ಕೂಡ ಮಾಡಿರುವಂತದ್ದು.